ಅಣ್ಣ, ಪಾರ್ಕ್ನಲ್ಲೆಲ್ಲ ರಾಜಮುಡಿ ಅಕ್ಕಿ ಅಂತ ಪೋಸ್ಟ್ ಎಲ್ಲ ಹಾಕಿದ್ರು, ಬ್ರೋಚರ್ ಎಲ್ಲ ಹಾಕಿದ್ರು.
ಹೌದೌದು ಸರ್, ನಾವೇ.
ರಾಜಮುಡಿ ಅಕ್ಕಿ ಅಂದ್ರೆ ಏನಣ್ಣ? ನಾರ್ಮಲ್ ಸೋನಾ ಮಸೂರಿ ಅಕ್ಕಿ, ಬುಲೆಟ್ ಅಕ್ಕಿ, ಆ ಅಕ್ಕಿ ಈ ಅಕ್ಕಿ ಅಂತ ಕೇಳಿದೀವಿ. ಇದೇನ್ ಅಣ್ಣ ಹೊಸದಾಗಿ ರಾಜಮುಡಿ ಅಕ್ಕಿ ಅಂದ್ರೆ?
ಸರ್, ಇದು ರಾಜಮುಡಿ ಅಕ್ಕಿ ಅಂತ ಮೊದ್ಲು ರಾಜ ಮನೆತನದಲ್ಲಿ ಮಾತ್ರ ಬಳಸ್ತಾ ಇದ್ರು.
ಹಾ ಹಾ
ಇದು ಹೆಚ್ಚು ಮೈಸೂರು, ಮೊದ್ಲು ಹೊಳೆನರಸೀಪುರ ಪ್ರಾಂತ್ಯ ಮಾತ್ರ ಬೆಳಿತಾ ಇದ್ರು. ಈಗ ಮೈಸೂರು ಎಲ್ಲಾ ಕಡೆ ಬೆಳಿತಾರೆ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಅದ್ರಲ್ಲಿ ನಾರಿನಂಶ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಶುಗರ್ನೆಲ್ಲ ಹಾ, ಎಸ್, ಫೈಬರ್ ಎಲ್ಲ ಆಲ್ ಕೈಂಡ್ ಆಫ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿರ್ತವೆ.
ನಾರಂದ್ರೆ ಫೈಬರ್ ಅಣ್ಣ? ಶುಗರ್ ಪೇಷಂಟ್ಸ್ಗಳಿಗೆಲ್ಲ ಒಳ್ಳೇದು.
ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಆಮೇಲೆ ಇದು ಹಸಿವು ಕೊಡಲ್ಲ ಬೇಗ. ತಿಂದಷ್ಟು ರುಚಿ ಹೆಚ್ಚಾಗಿರುತ್ತೆ. ಮಕ್ಳಿಗೂ ಒಳ್ಳೇದು, ಇಮ್ಯುನಿಟಿ ಎಲ್ಲ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಆಮೇಲೆ ಅದ್ರಲ್ಲಿ ನಾವು ಇದನ್ನೂ ಹಾಕಿದ್ವಿ.
ಏನು?
ಸಿರಿಧಾನ್ಯಗಳು ಅಂತ. ಅದು ಇದೆ ನಮ್ಮ ಹತ್ರ. ನವಣೆ, ಸಜ್ಜೆ, ಆರ್ಕ, ಉದ್ಲು, ಕೊರಳೆ.
ಅಲ್ಲ, ಅಕ್ಕಿ ಬಗ್ಗೆ ಹೇಳಿದ್ರಣ್ಣ, ಅಕ್ಕಿ ರೇಟ್ ಏನೋ ಜಾಸ್ತಿ ಹೇಳ್ತಿರೋ ಏನೋ, ಅದು ರಾಜಮುಡಿ ಅಕ್ಕಿ ಅಂತ.
ಅದೇನೆ ಎಲ್ಲರಿಗಿಂತ ಬೆಸ್ಟ್ ರೇಟ್.
ರಾಜರ ಸ್ಟೈಲ್ ಅಲ್ಲಿ ತಿನ್ಬೇಕಾ ಹೆಂಗೆ ನಾವು?
ಹಾಗೇನಿಲ್ಲ ಸರ್, ಅದು ನಾರ್ಮಲ್ ಆಗಿ ಅದು ಬಳಸ್ಕೊಳ್ಳೋದು. ಅದು ಮೂರೊತ್ತು ತಿನ್ಬೋದು. ಅದೇ ರಾಯಲಿಕ್ ರಾಜ್ರು ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು. ಈಗ ವೈಟ್ ರೈಸ್ ಅಂತ ಜನ ತುಂಬಾ ಹಾಳಾಗ್ಬಿಟ್ಟಿದ್ದಾರೆ. ಅದ್ರ ಬೆಲೆ ಯಾರಿಗೂ ತಿಂದವ್ರಿಗೆ ಗೊತ್ತು ಗಮ್ಮತ್ತು ಅಂತ. ಹಾಗಾಗಿ ಅದು
ಅಂದ್ರೆ ನೀವ್ ಹೇಳ್ತೀರಾ ಈಗ ಮಾಮೂಲಿ ಅಕ್ಕಿ ತಿನ್ನೋಕ್ಕಿಂತ ರಾಜಮುಡಿ ಅಕ್ಕಿ ತಿಂದ್ರೆ ಶುಗರ್ ಪೇಷಂಟ್ಸ್ ಗಳಿಗೆ ತುಂಬಾ ಒಳ್ಳೇದು, ಶುಗರ್ ಕಂಟ್ರೋಲ್ ಬರುತ್ತೆ. ಅಥವಾ ಬೇರೆ ಏನಾದ್ರು ಸೌಲಭ್ಯ ಇದೆಯಾ ಅದರಿಂದ? ಉಪಯೋಗ ಇದೆಯಾ?
ಅದೇ ಸರ್, ಅದೇನೆ ಲೈಕ್ ನಾರ್ಮಲ್ ಜನಕ್ಕೂ ಕೂಡ ಹೆಲ್ತ್ ಕಾನ್ಶಿಯಸ್ ಇರೋರ್ಗೆ, ಈಗ ಹೊಟ್ಟೆ ಬಂದಿರುತ್ತೆ, ಲೈಕ್ ತುಂಬಾ ದಪ್ಪ ಇರ್ತಾರೆ.
ಓಕೆ, ಫ್ಯಾಟ್ ಜಾಸ್ತಿ ಬರಲ್ಲ ಅಂತ ಹೇಳ್ತಾ ಇದ್ದೀರಾ.
ಫ್ಯಾಟ್ ಜಾಸ್ತಿ ಇರುತ್ತೆ. ಎಲ್ಲ ಮ್ಯಾನೇಜಬಲ್ ಆಗುತ್ತೆ, ಚೆನ್ನಾಗಿರುತ್ತೆ. ನಾರ್ಮಲ್ ಡೈಲಿ ಲೈಫ್ ರುಟೀನ್ ಅಲ್ಲಿ ಅದನ್ನು ಬಳಸಿದ್ರೆ ತುಂಬಾ ಒಳ್ಳೇದು, ಚೆನ್ನಾಗಿರುತ್ತೆ.
ಆಯ್ತು ಸರ್, ನಿಮ್ಮನ್ನ ಭೇಟಿ ಮಾಡ್ಬೇಕಂದ್ರೆ, ಈ ಅಂಗಡಿಗೆ ಐಟಮ್ ತಗೋಬೇಕು ಅಂತಂದ್ರೆ, ರಾಜಮುಡಿ ಅಕ್ಕಿ ತಗೋಬೇಕು ಅಂದ್ರೆ ನಾವು ಯಾವ ತರ ನಿಮ್ಮನ್ನ ಸಂಪರ್ಕಿಸ್ಬೇಕು?
ಸರ್, ನಮ್ದು ಫೋನ್ ನಂಬರ್ ಇರುತ್ತೆ, DM ಮಾಡಿರ್ತೀನಿ. 8050089736 ಅಂತ, ಶಿವರಾಜ್ ಅಂತೇಳಿ. ಸುಂಕದ ಕಟ್ಟೆಯಲ್ಲಿ ಮೋಹನ್ ಥಿಯೇಟರ್ ಬಳಿ ಜೇನ್ ಸ್ಟೋರ್ ಅಂತ ಇದೆ, ಅಲ್ಲಿ ಸಿಗ್ತದೆ. ಕಾಲ್ ಮಾಡಿದ್ರೆ ಸಾಕು, ನಾವು ಹೋಮ್ ಡೆಲಿವರಿ ಮಾಡ್ತೀವಿ. ಬೆಸ್ಟ್ ಪ್ರೈಸ್ ಕೊಡಿಸ್ತೀನಿ.
ಹೌದಾ? ಆಯ್ತು ಸರ್, ತುಂಬಾ thanks sir.
ನಾನು ರೈತರಿಂದ ಡೈರೆಕ್ಟ್ ಆಗಿ ತರೋದು. ಯಾವ್ದು ಮಧ್ಯವರ್ತಿ, ನಾವೇ ಭತ್ತ ಬಿಡಿಸೋದು, ನಾವು ಕಡಿಮೆ ಹಾಕ್ತಿವಿ. ಈಗ ಎಲ್ಲಾನು ನಾವೇ ಹಾಕಕ್ಕಾಗಲ್ಲ, ಯಾರು ಮಧ್ಯವರ್ತಿರಿಲ್ಲ. ಏನು ನಾವೊಂದ್ 2 ಎಕರೆಗೆ ಹಾಕ್ತಿವಿ ಅಷ್ಟೇ ಜಮೀನ್ಗೆ, ಮಿಕ್ಕಿದ್ದೆಲ್ಲ ನಾವೇನೆ ಕೊಂಡ್ಕೊಳ್ತೀವಿ ರೈತರ ಬಳಿ. ಭತ್ತ ಕೊಂದು ಚೆನ್ನಾಗಿ ಮುಗ್ಗಿರೋ ಭತ್ತ, ಚೆನ್ನಾಗಿ ಗದ್ದೆಲಿ ಮುಗ್ಗಿರೋ ಭತ್ತ ತಂದು ಮಾಡ್ತೀವಿ.
ನಮ್ಮ ಕಸ್ಟಮರ್ಸ್ಗಳು ನೋಡ್ಬಿಡ್ಲಿ.
ನೋಡಿ.
ಓ, ಇದೇನಾ? ಈ ತರ ಇರುತ್ತಾ?
ಇದೆ ಸರ್.
ಬ್ರೌನ್ ರೈಸ್ ಅಂತಾರಲ್ಲ, ಇದೇನಾ?
ಬ್ರೌನ್ ರೈಸ್ ಬೇರೆ ಸರ್. ಇದು ರಾಜಮುಡಿ ಅಂತ. ಬ್ರೌನ್ ರೈಸ್ ಅಂದ್ರೆ ಬೇರೆ.
ಅಂದ್ರೆ ಇದನ್ನ ನೋಡಿದ್ರೆ ಕಂಡುಹಿಡಿಬೋದು.
ಕಂಡುಹಿಡಿಬೋದು. ರಾಜಮುಡಿ ಚೆನ್ನಾಗಿ ಮುಗ್ಗಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ, ಮೆತ್ತಗಾಗಲ್ಲ.
Okay.
Thanks.
Okay, thank you sir, thank you.